ಮುಕುಂದಮತಿಕಾಂತಂ. ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ
ನಮಗೆ ದೂರ.
ನಾರಾಯಣ.
ಮೈಕಾಂತಿ ಅದು ಇಂದ್ರನೀಲಮಣಿ ಅಂತ ಬಹಳ ಪ್ರಸಿದ್ಧ.
ನಿರ್ಮಲತಮಂ ಸಕಲಮಂಗಲದಮಂಗಂ ಸಂಗರಹಿತೈರಹರಹರ್ಮಹಿತಮಂತಃ ಯಸ್ಯ ಕಮನೀಯಮವನೀತಳವಿಲೋಳಂ ಸಂಸ್ಮರ ಸದಾಂತರ ಮುಕುಂದಮತಿಕಾಂತಂ. ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ. ಭಗವಂತನ ಅವತಾರದ ಕಥೆಯನ್ನು ಹೇಳ್ತಾ ಈ ನೆಲದಲ್ಲಿ ಅವನು ತುಂಬ ಓಡಾಡಿದ್ದಾನೆ. ಓಡಾಡುವಾಗಲೆಲ್ಲ ಸಕಲ ಮಂಗಲದಂ, ನಿರ್ಮಲವಾದ ಬದುಕನ್ನ ತಾಳಿದವನು, ಸರ್ವರಿಗೂ ಮಂಗಳವನ್ನು ಕೊಟ್ಟವನು, ಅಂಥ ಅಂಗಗಳಿಂದಲೇ ಕೂಡಿದವನು, ಬೇಡವಾದ ಸಂಘಗಳಿಂದ ದೂರವಿರುವ ಅಹರಹರ್ಹ ಮಹಿತಂ ಅಂತಹ, ಮತ್ತೆ ಮತ್ತೆ ದಿನವೂ ಕೂಡ ಪೂಜೆ ಮಾಡುವ ಮಹಿತಂ ಅಂತಹ, ದಿನ ದಿನವೂ ಯಾರನ್ನ ಭಗವಂತ, ಯಾವ ಭಗವಂತನನ್ನ ಪೂಜೆಗೆ, ಮಹಿತ ಅಂದ್ರೆ ಪೂಜೆಗೊಳ್ಳುವವ, ಅಂತರಂಗದಲ್ಲಿ ನಿರಂತರ ಸಜ್ಜನರೆಲ್ಲ ಬೇರೆ ಸಂಘಗಳಿಲ್ಲದೆ ಭಗವಂತನ ಸಂಘಕ್ಕಾಗಿಯೇ ಅವನನ್ನ ಪೂಜಿಸುತ್ತಾರೋ, ಯಾರ ಚೆಲುವು ಜಗತ್ತಿನಲ್ಲಿ ಇನ್ನೇನೇನೇನೇನು ಅದ್ಭುತವಾದ ಸೌಂದರ್ಯಯುಕ್ತವಾದ ವಸ್ತುಗಳಿವೆಯೋ ಅದನ್ನೂ ಮೀರಿಸುವ ಕಮನೀಯ ತಮ ಅದು. ಯಸ್ಯ ಕಮನೀಯಂ ಅವನೀತಳ ವಿಲೋಳಂ. ಅವನೀತಳ ಅಂದ್ರೆ ಭೂಮಿಯಲ್ಲಿ ಅವತರಿಸಿ, ವಿಲೋಳಂ ಓಡಾಡಿದವ. ಅವನೀತಲ ವಿಲೋಳಂ ನಿರ್ಮಲತಮಂ ಸಕಲ ಮಂಗಲದಂ ಅಂಗಂ ಸಂಗರಹಿತೈಹಿ, ಸಂಗರಹಿತರಾದ ಜ್ಞಾನಿಗಳು ಸಜ್ಜನರು, ಅಹಹ ಅಹಹ ದಿನ ದಿನವೂ ಕೂಡ ಅಂತಹ ಒಳಗಿನಿಂದ ಯಾರು ಮಹಿತಂ ಪೂಜಿಸುತ್ತಾರೋ, ಸಂಗರಹಿತೈಹಿ ಮಹಿತಂ ಅಹರಹ ಮಹಿತಂ, ಮತ್ತೆ ಮತ್ತೆ ಅವನನ್ನ ಪೂಜಿಸ್ತಾರೋ ಅಂತರಂಗದಿಂದ, ಅಂತಹ ಮುಕುಂದನನ್ನು, ಲೋಕದ ಎಲ್ಲ ಕಾಂತಿಗಳನ್ನು ಮೀರಿದ ಕಾಂತಿಯುಕ್ತನಾದ ಬಿಡುಗಡೆಯ ದಾರಿಯನ್ನೀವವನನ್ನು ಓ ಅಂತರವೇ, ಓ ಮನಸ್ಸೇ, ಪೂಜಿಸು, ಭಜಿಸು, ಆರಾಧಿಸು ಅಂತ ಹೇಳ್ತಾ ಇದ್ದಾರೆ. ಸ್ವರ್ಣಗಣ ಲಗ್ನ ಪರಿಭಾಸ್ವದ ಮಲಶ್ರೀ ಕರ್ಣ ಸುಖ ಕಾರಣ ಕಲಕ್ವಣಿತ ಕಾಂತೈ ಕಿಂಕಿಣಿಗಣೈರಲಮಲಂಕೃತ ನಿತಂಬಂ ಸಂಸ್ಮರ ಸದಾಂತರ ಮುಕುಂದ ಮತಿಕಾಂತಂ. ಸ್ವರ್ಣ ಸೂತ್ರ, ಬಂಗಾರದ ಹಗ್ಗ ಅಂದ್ರೆ ನೂಲು, ಅದರಿಂದ ಚೆನ್ನಾಗಿ ಜೋಡಿಸಲ್ಪಟ್ಟ ಪರಿಶುದ್ಧವಾದ ಬೆಳಕಿನ ಕಾಂತಿಯಿಂದ ಕೂಡಿದ ಕಿವಿಗೆ ಕೇಳಲಿಕ್ಕೆ ಸಂತೋಷ ಕೊಡುವ ಮಂಜೀರದಂತಹ ಕಲಕ್ವಣಿತ. ಆ ಕಲ ಅಂತಂದ್ರೆ ಒಂದು ಮೆತ್ತನೆಯ ಸದ್ದು, ಅದು ಕರ್ಕಶ ಶಬ್ದ ಅಲ್ಲ, ಮೆದುವಾದ ಶಬ್ದ, ಒಂಥರ ಮಗುವಿನ ತೊದಲು ನುಡಿ ಇದ್ದ ಹಾಗೆ. ಅದು ಸುಮ್ಮನೆ ಅರ್ಧರ್ಧ ದನಿಯನ್ನು ಹೊರಗೆ ಹಾಕ್ತಾ ಇರುತ್ತೆ. ಆವಾಗ ಅದೊಂಥರ ಅದರ ಆಟದ ಹಾಗೆ, ಅದರ ಒಂದು ಸಹಜವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ದನಿಯಂತೆ ಕೇಳಿದಾಗ ಅದು ಮನಸ್ಸಿಗೆ ಖುಷಿ ಕೊಡುವ ಹಾಗೆ, ಕಿವಿಗೆ ತಂಪನ್ನೆರೆಯುತ್ತಾ ಇರುವ ಆಭರಣಗಳನ್ನು ತೊಟ್ಟವನನ್ನು ನಮಸ್ಕರಿಸುತ್ತೇನೆ ಅಥವಾ ಸಂಸ್ಮರ ನೆನಪಿಸಿಕೋ. ಸ್ವರ್ಣ ಗುಣ, ಗುಣ ಅಂದ್ರೆ ಹಗ್ಗ ಅಂತ ಅರ್ಥ. ಬಂಗಾರದ ಹಗ್ಗದಿಂದ ಕಟ್ಟಲ್ಪಟ್ಟ ಹೊಳೆಯುತ್ತಿರುವ ದೋಷವಿಲ್ಲದ ಕಾಂತಿಯುಕ್ತವಾದ ಕಿವಿಗಳಿಗೆ ಸುಖಗಳನ್ನು ಕೊಡುವ ಕರ್ಣಸುಖ ಕಾರಣ ಕಲ ಮೆದುಭಾಷೆಯಾದ ಕೊಣಿತ ರಿಂಗಣದಿಂದ ಕಾಂತೈಹಿ ಸೆಳೆಯುವ ಕಿಂಕಿಣಿಗಣೈರಲ ಕಾಂತೈಹಿ ಕಾಂತಿಯುಕ್ತವಾದದ್ರಿಂದ ಕಿಂಕಿಣಿಗಣೈಹಿ ಕಿಣಿಕಿಣಿ ಅಂತ ಶಬ್ದ ಮಾಡುವ ಮಂಜೀರದ ಗುಂಪಿನಿಂದ ಅಲಂಕೃತ ನಿತಂಬಂ ಸೊಂಟ ಅಲಂಕರಿಸಲ್ಪಟ್ಟಿದೆ. ನಿತಂಬ ಅಂತಂದ್ರೆ ಬೆನ್ನಿನ ಕೆಳಭಾಗ, ನಮ್ಮ ಮೊಣಗಂಟಿಗಿಂತ ಕೆಳಭಾಗದ ಸುತ್ತಲಿನ ಹೊಟ್ಟೆಯಿಂದ ಕೆಳಭಾಗದ ಸುತ್ತಲಿನ ಜಾಗವನ್ನು ಸೊಂಟ ಅಂತ, ಅದಕ್ಕೆ ನಿತಂಬ ಅಂತ ಶಬ್ದ ಹೆಸರು. ಆ ನಿತಂಬದ ಮೇಲೆ ಉಡುದಾರ ನಿಂತಿದೆ. ಆ ಉಡುದಾರ ನಿಂತಿದೆ, ಅದು ಹೇಗಿದೆ ಅನ್ನೋದನ್ನ, ಅದು ಸೊಂಟದಲ್ಲಿ ಕಂಗೊಳಿಸ್ತಾ ಇದೆ, ಚಿನ್ನದ ದಾರದಿಂದ ಕಟ್ಟಲ್ಪಟ್ಟಿದೆ, ಆ ದಾರ ಬೆಳಗುವ ಕಾಂತಿಯಿಂದ ಕೂಡಿದೆ, ಕಿರಿಕಿರಿ ಚಿಕ್ಕ ಚಿಕ್ಕದಾದ ಮಣಿಗಳಿಂದ ಕಿವಿಗೆ ಇಂಪಾಗುವ ಝಣರ ಝಣರ ಶಬ್ದಗಳನ್ನ ಉಂಟು ಮಾಡುವ, ಮನಸ್ಸಿಗೆ ಸಮಾಧಾನವನ್ನ ತರುವ ಆಭರಣವನ್ನ ತೊಟ್ಟವನನ್ನು, ಕಿವಿಗೆ ಅಂತಹ ಉಡುದಾರವನ್ನು ತೊಟ್ಟವನನ್ನು, ಮುಕುಂದನನ್ನು, ಕಾಂತಿಗಳಿಗೆ ಮೀರಿದ ಕಾಂತಿ ಉಳ್ಳವನನ್ನು ಸ್ಮರಿಸು ಓ ಮನಸ್ಸೇ, ಅವನಿಗೆ ಶರಣಾಗು ಅಂತ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ. ಗೋಪಗೃಹಗಂ ಬಹುಪಯೋನ್ನ ನವನೀತಂ ಭೋಜಯತಿ ಬಾಲ ಸಮಿತಿಂ ಬಲಯುತೋ ಯಃ ಹಸ್ತಯುಗಳೇನ ಸುನಿರಸ್ತ ಭಯಮಶ್ನನ್ ಸಂಸ್ಮರ ಸದಾಂತರ ಮುಕುಂದಮತಿ ಕಾಂತಂ. ಗೋಪರ ಗೃಹದಲ್ಲಿ ಗಮ್ ಹೋಗುತ್ತಿದ್ದವನನ್ನು, ಗೋಪರ ಮನೆಗೆಲ್ಲ ಓಡಾಡ್ತಿದ್ದ ಹುಡುಗ, ಯಾರ ಮನೆಯಲ್ಲಿ ಎಲ್ಲಿ ಅಡಗಿಸಿಟ್ರು ಅದು ಸಿಕ್ಬಿಡ್ತಿತ್ತು. ಕೆಲವೊಮ್ಮೆ ಬೇಕು ಅಂತ ಅವರು ಎತ್ತರದಲ್ಲಿಟ್ರೆ ಬಿಟ್ಟು ಹೋಗ್ತಿದ್ದ, ಅವರೇ ಮರು ದಿವಸ ಕೆಳಗಿಡ್ತಿದ್ರು ಕೃಷ್ಣ ಬರ್ತಾನೆ ಅಂತ. ಹಾಗಾಗಿ ಗೋಪಗೃಹಗಳಲ್ಲಿ ಓಡಾಡುತ್ತಾ ಏನ್ ಮಾಡ್ತಿದ್ದ ಗೋಪಗೃಹಗನಾಗಿ? ಬಹು ಪಯೋನ್ನ ನವನೀತಂ, ಬಹು ಪಯಃ ಅಂದ್ರೆ ಹಾಲು, ಅನ್ನ ಅಂದ್ರೆ ಅನ್ನ, ನವನೀತ ಅಂದ್ರೆ ಬೆಣ್ಣೆ. ಆ ಮನೆಯಲ್ಲಿ ಮಾಡಿಟ್ಟ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಅನ್ನ ಈ ಎಲ್ಲವನ್ನು ಕೂಡ ಬಲಯುತಃ ಬಲರಾಮನೊಂದಿಗೆ ಕೂಡಿಕೊಂಡು ಬಾಲ ಸಮಿತಿಂ ತನ್ನ ಹುಡುಗರ ದಂಡನ್ನು ಭೋಜಯತಿ, ಭೋಜಯತಿ ಅಂದ್ರೆ ಉಣಿಸುತ್ತಿದ್ದ, ಕೇರಿಯ ಮಕ್ಕಳನ್ನೆಲ್ಲ ಕರ್ಕೊಂಡು ಹಸ್ತಯುಗಳೇನ ಸುನಿರಸ್ತ ಭಯಮಷ್ಟನ್, ಎರಡು ಕೈಗಳಿಂದ ಬೆಣ್ಣೆ ತೆಗೆದು ಪ್ರತಿಯೊಬ್ಬರ ಬಾಯಿಗೂ ತೂರ್ತಾ ಇದ್ದ. ಸುನಿರಸ್ತ ಭಯಂ, ಕೆಲವೊಂದ್ಸರ್ತಿ ಈ ಕಳ್ಳತನದಿಂದ ತಿನ್ನುವಾಗ ಗಬಗಬ ತಿಂದು ಗಂಟ್ಲಲ್ಲಿ ಸಿಕ್ಕಾಕೊಂಡು ಬಿಕ್ಕಳಿಕೆ ಬಂದು ಪಕ್ಕದವರಿಗೂ ಈ ಪಕ್ಕದವರಿಗೂ ಗೊತ್ತಾಗಿ ಬಂದು ಕಳ್ಳನನ್ನು ಹಿಡಿಯುವ ಸ್ಥಿತಿ ಇರುತ್ತೆ. ಆದ್ರೆ ಕೃಷ್ಣ ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗುವಾಗ ಅದು ಕಳ್ಳತನ ಅಲ್ವೇ ಅಲ್ಲ, ಸುನಿರಸ್ತ ಭಯಂ. ಅವನಿಗೆ ತಾನು ತೆಗೀತಾ ಇರುವ ವಿಷಯದಲ್ಲಿ ಅವರಿಗೆ ಗೊತ್ತಾದ್ರೂ ಅದರಲ್ಲಿ ಅವನು ಭಯಕ್ಕೆ ಕಾರಣವಾದ ಸಂಗತಿ ಇರಲಿಲ್ಲ. ಯಾಕೆಂದ್ರೆ ಅವರ ಆ ಅಪೇಕ್ಷೆಯಂತೆ ಅವನು ಸ್ವೀಕರಿಸ್ತಾ ಇದ್ದ. ಯಾರಿಗೆ ಕೊಡ್ಲಿಕ್ಕೆ ಮನ್ಸಿರ್ತಿರ್ಲಿಲ್ಲ ಅವ್ರ ಮನೆಗೆ ಹೋಗ್ತಾನೆ ಇರ್ಲಿಲ್ಲ ಕೃಷ್ಣ. ಯಾರಿಗೆ ಭಗವಂತನಿಗೆ ಇದನ್ನ ಒಪ್ಪಿಸ್ಬೇಕು ಅಂತ ಯೋಚಿಸಿ ಅವ್ರು ಕಡ್ದು ಇಡ್ತಿದ್ರು ಆ ಮನೆಗೆ ಮಾತ್ರ ಹೋಗ್ತಿದ್ದ. ಹಾಗಾಗಿ ಸುನಿರಸ್ತ ಭಯಂ, ಭಯ ಉಳಿದವರಿಗೂ ಭಯ ಇಲ್ಲ, ಅವರೆಲ್ಲ ಭಯವನ್ನ ತೆಗಿತಾ ಇದ್ದ. ತಾನು ಭಯಗ್ರಸ್ತನಲ್ಲದೆ ಅಶ್ನನ್ ತಿನ್ನುತ್ತಿರುವಂತಹ ಭಗವಂತನನ್ನು ಮುಕುಂದಂ ಅತಿಕಾಂತಂ ಸಂಸ್ಮರ, ಹೇ ಅಂತರ ಸಂಸ್ಮರ, ಬಲರಾಮನ ಜೊತೆಗೆ ಗೊಲ್ಲರ ಮನೆಗಳನ್ನ ಹೊಕ್ಕು ಅಲ್ಲಿ ಬೆಣ್ಣೆ ಪಾಯಸಗಳನ್ನ ಕದ್ದು ತಿಂದು ಕದ್ದು ಮೆದ್ದು ಮೆದ್ದು ಖುಷಿ ಪಡ್ತಾ ಇರುವವನನ್ನು, ಕೇರಿ ತಾನ್ ಮಾತ್ರ ತಿಂತಿರ್ಲಿಲ್ಲ, ತನ್ನ ಸುತ್ತಲೇ ಇದ್ದ ಕೇರಿಯ ಮಕ್ಕಳನ್ನೆಲ್ಲ ಜೊತೆಗೆ ಕೂಡಿಸಿಕೊಂಡು ಎರಡೂ ಕೈಗಳಿಂದ ತೆಗೆದುಕೊಟ್ಟು ಅವರ ಬಾಯಿಗೆ ತುರುಕುತ್ತಾ ಇದ್ದ, ಧೈರ್ಯ ತುಂಬಿ ಅವರನ್ನ ತಿನ್ನಿಸ್ತಾ ಇದ್ದವನನ್ನು ನಾನು ಓ ಬಗೆಯೇ ನೆನೆ, ನಾನು ನೆನೀತೇನೆ ಅಂತ ಹೇಳ್ಬೋದು. ಅಲ್ಲಿ ಸಂಸ್ಮರ ಅಂತಿರುವುದರಿಂದ ನೆನೆ ಅಂತ ತನಗೆ ತಾನೇ, ತನ್ನ ಮನಸ್ಸಿಗೆ ತಾನೇ ಎಚ್ಚರ ಕೊಡುವಂತಹ ಮಾತಿನ ಸಾಲನ್ನ ಈ ಪದ್ಯದಲ್ಲಿ ನಾವು ನೋಡುತ್ತೇವೆ. ತುಂಬಾ ಸುಂದರವಾದ ಪ್ರಾರ್ಥನೆ. ದೇವರನ್ನ ಕಲ್ಪಿಸಿಕೊಳ್ಳುವ ರೀತಿ ಅತ್ಯಂತ ಅದ್ಭುತವಾದದ್ದು. ಅದರ ಆಲೋಚನೆ ಮಾಡಿದ್ರೇನೆ ಅದು ಖುಷಿ ಕೊಡುವಂಥದ್ದು. ಆಪ್ತ ಜನ ರಕ್ಷಣೆ, ಆಪ್ತ ಜನ ರಕ್ಷಣ ಕೃತೆ ಸುಕೃತ ಲೀಲ ಸಪ್ತದಿನ ಮದ್ರಿ ಮುದದೀದರಧೀಶಃ ಸಪ್ತ ಶರದೇಕತರತೋ ಗುರುತರಂ ಯಃ ಸಂಸ್ಮರ ಸದಾಂತರ ಮುಕುಂದ ಮತಿಕಾಂತಂ. ಗೋವಿಂದ ಗೋವಿಂದ ನಾರಾಯಣಾನಂತ ಗೋವಿಂದ ಗೋವಿಂದ ನಾರಾಯಣ. ನಾಳೆ ಇದರ ಅಭಿಪ್ರಾಯವನ್ನು ಅನುಸಂಧಾನ ಮಾಡೋಣ. ಮತ್ತೆ ನಾಳೆ ಸರಿಯಾಗಿ ಈ ಹೊತ್ತಿಗೆ ಸೇರೋಣ. ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಶ್ರೀಕೃಷ್ಣಾರ್ಪಿತಮಸ್ತು.